ಅಲ್ಲ, ನಾವು ಟೌನ್ಗೆ ಹೋಗ್ಬಿಟ್ಟು ಕಾಂತಾರ ಪಿಕ್ಚರ್ ನೋಡ್ಕೊ ಬರೋಣ ಅಂತ ಹೇಳಿದ್ಲು ಆ ಗಂಗಾ. ಹೋಗೋಣ ಹೊರಟಿರೋ ದಿವ್ಯಾ, ನಾನು ಬರ್ತೀನಿ, ನನ್ನ ಗಂಡ ಅಂತೂ ಬರಲ್ಲ, ನಾನು ನೀನು ಹೋಗಿ ನೋಡ್ಕೊಂಬರೋಣ ಅಂತ ಹೇಳಿದ್ಲು. ನಾನು ಅವಾಗಿಂದ ಕಾಯ್ತಾ ಇದ್ದೀನಿ. ಹಾ, ಇವಳು ಬರಂಗೇ ಇಲ್ಲ, ಎಷ್ಟೊತ್ತಾಯ್ತಪ್ಪ. ಹಾ, ಕಾದು ಕಾದು ಸಾಕಾಗೋಯ್ತು, ಬತ್ತಳೋ ಇಲ್ವೋ. ಮದನ್, ಮದನ್, ಇವತ್ತು ನಾವು ಯಾವ ಪಿಕ್ಚರ್ಗೆ ಹೋಗೋಣ?
ಇವತ್ತು ನಾವು ಕಾಂತಾರ ಪಿಕ್ಚರ್ಗೆ ಹೋಗೋಣ ರಂಬ. ಹಾಂ, ನಾವಿಬ್ರೇನೆ ಬಾಲ್ಕನಿ ಟಿಕೆಟ್ ತಗೊಂಡು ಹೋಗೋಣ.
ಈ ಮುಂಡೆವಕ್ಕೆ ಪಿಕ್ಚರ್ ಬೇರೆ ಕೇಡು. ಹಾ, ಥೂ, ದರಿದ್ರದವು ಈಗಲೇ ಬರ್ಬೇಕಾ?
ರಂಬ, ನಾವಿಬ್ರು ಪಿಕ್ಚರ್ಗೆ ಹೋಗೋದು ನೋಡಬೇಕು ಅಂತನ ದಾರಿಲೇ ನಿಂತ್ಕೊಂಡಿದ್ದಾರೆ ಪಾಪ ಬಾಯ್ ಬಿಡ್ಕೊಂಡು. ನಾವಿಬ್ರು ಜೊತೆಯಾಗಿ ಹೋಗೋದು ನೋಡ್ತಾ ಇದ್ರೆ ಅವ್ರಿಗೆ ಹೊಟ್ಟೆಲಿ ಒಂಥರ ಕಲಸ್ದಂಗೆ ಆಗ್ತಿದೆ ಅನ್ಸುತ್ತೆ. ಹಾಂ, ಕಿವುಚ್ದಂಗೆ ಆಗ್ತಿದೆಯೋ ಏನೋ.
ಯಾರಿಗೆ ಮದನ್?
ಇನ್ಯಾರಿಗೆ, ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದಾರಲ್ಲ ಅವರಿಗೆ.
ಅವ್ರು ಯಾರವರು? ಹಾ, ನಮ್ಮನ್ನೇ ಯಾಕೆ ಹಂಗ್ ದುರ್ಗುಟ್ಕೊಂಡು ನೋಡ್ತಾ ಇದ್ದಾರೆ? ಹಾ, ಯಾರು ಅಂತ ಗೊತ್ತಿಲ್ವೇನೋ ದರಿದ್ರದವಕ್ಕೆ ಹೇಳ್ಕೊನು. ನಾವು ಪಿಕ್ಚರ್ ಹೊರಟ ದಿವಸನೇ ಬರ್ಬೇಕಾ ಇವೆರಡೂ? ಪಿಕ್ಚರ್ಗೆ ಹೋಗ್ತೀವಿ ಅಂತಾನ ನಾಟಕ ಮಾಡ್ತಾ ಇದಾರೆ ಅನ್ಸುತ್ತೆ. ಹಾ, ಪಿಕ್ಚರ್ಗೆ ಹೋಗ್ತಿಲ್ಲ, ಎಲ್ಗೂ ಹೋಗ್ತಾ ಇಲ್ಲ. ಹಲೋ, ನೀವ್ ಯಾರು? ನಿಮ್ಮ ಅತ್ತೆ ನಾನು. ಹಾ, ಗೊತ್ತಾಯ್ತಾ? ಓ, I mean mother in law. ತಿನ್ನಕ್ಕೆ ಗತಿ ಇಲ್ದಿದ್ರು ಇಂಗ್ಲಿಷ್ ಬೇರೆ ಕೇಡು, ಈ ಮುಂಡೆವಕ್ಕೆ ಪಿಕ್ಚರ್ ಬೇರೆ ಕೇಡು. ಹಾ, ಅಲ್ಲ, ಅವನ್ ದುಡಿಯೋದು ನಿಮ್ಗೆ ಬಟ್ಟೆ ಇಕ್ಕೆಮಕ್ಕೆ ತಿನ್ನಕ್ಕೆ ಸಾಲಲ್ಲ, ಪಿಕ್ಚರ್ ಎಲ್ಲ ಬೇಕಾ ನಿಮ್ಗೆಲ್ಲನ? ಹಾ? ಏ ರಂಬಾ, ಅವನು ಕಟ್ಕೊಂಡು ನೀನೇನ್ ಸುಖ ಅನುಭವಿಸ್ತೀಯ? ಪಿಕ್ಚರ್ಗಂತೆ ಪಿಕ್ಚರ್ಗೆ. ಯಾಕೆ ದಿವ್ಯ ಅಷ್ಟೊಂದು ಸಿಟ್ ಮಾಡ್ಕೊಂತೀಯ? ನನ್ನ ಗಂಡ ನನಗೆ ದುಡ್ದಾಕ್ತಾರೆ, ನಾನು ಆರಾಮಾಗಿ ಕೂತ್ಕೊಂಡು ತಿಂತೀನಿ. ಇವತ್ತು ಹಾಲಿಡೇ ಇತ್ತಲ್ವಾ, ಅದಕ್ಕೆ ಫಿಲಮ್ ನೋಡ್ಕೊಂಡ್ ಬರೋಣ ಬಾ ಡಾರ್ಲಿಂಗ್ ಅಂತ ಕರೆದ್ರು ನನಗೆ ಯಜಮಾನ್ರು. ಹೋಗ್ತಾ ಇದ್ದೀವಿ. ನೀವೆಲ್ಲಿ ಹೊರಟಿದ್ದೀರಾ? ಹಾ, ನೀನು ಒಬ್ಳೇ ಇದ್ದೀಯಾ? ಪಾಪ, ನೀನ್ ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ನಿನ್ ಜೊತೆಗೆ ಯಾರು ಇಲ್ಲ ಅಲ್ವಾ? ಹಾ, ಅದಕ್ಕೆ ಮತ್ತೀಗ ಕಟ್ಕೊಂಡ್ ಗಂಡನ್ಗೆ ಮೋಸ ಮಾಡಿದ್ರೆ ಹಿಂಗೆ ಆಗೋದು, ಒಂಟಿಯಾಗಿ ನಿಂತ್ಕೋಬೇಕಾಗುತ್ತೆ. ಜಂಟಿ ಆಗಕ್ಕೆ ಸಾಧ್ಯನೇ ಇಲ್ಲ. ಏನೋ ನಾನು ಮದ್ವೆ ಆಗ್ತೀನಿ ಅಂತ ಹೇಳ್ತಿದ್ದೆ, ಯಾಕೋ ಸುಮ್ಮನಾಗ್ಬಿಟ್ಟಿದ್ಯಾ? ಯಾಕೆ ಯಾವ್ದೋ ಗಂಡು ಸಿಗ್ಲಿಲ್ವಾ ಬಕ್ರ? ಹಾ? ಏಯ್ ರಂಬಾ, ನಿಂದ ಎಷ್ಟಾಯ್ತು ಅಷ್ಟು ನೋಡ್ಕೊ, ನನ್ನ ಬಗ್ಗೆ ಮಾತಾಡಿದ್ರೆ ಸರಿ ಇರಲ್ಲ ನೋಡು. ಹಾ, ಏನೇ ಏನ್ ಹಿಂಗ್ ಮಾತಾಡ್ತಾ ಇದೆಯಲ್ಲ? ನಾನು ಈಗ್ಲೂ ಮದ್ವೆ ಆಗ್ತೀನಿ ಅಂದ್ರೆ ಗಂಡುಗಳು ಸಾವಿರ ಗಂಡುಗಳು ಕ್ಯೂ ನಿಲ್ತಾರೆ ನಮ್ಮ ಮನೆ ಹತ್ರ. ಹಾ, ನಾನು ಹೋಗಿ ಹೋಗಿ ಈ ದರಿದ್ರದನ್ನ ಕಟ್ಕೊಂಡೆ. ನೀನ್ ಯಾವಳೆ ನನ್ನ ಬಗ್ಗೆ ಮದ್ವೆ ಬಗ್ಗೆ ಮಾತಾಡಕ್ಕೆ? ಹಾ, ನಾನು ಒಂಟಿ ಆಗಾದ್ರೂ ಇರ್ತೀನಿ, ಜಂಟಿ ಆಗಾದ್ರೂ ಇರ್ತೀನಿ. ಅದನ್ನ ಕಟ್ಕೊಂಡು ನಿನಗೇನಾಗಬೇಕಾಗತ್ತೆ? ಮುಚ್ಕೊಂಡು ಹೋಗ್ರಿ. ಹಾ, ಇಲ್ಲಿಂದ ನನ್ನ ಹತ್ರ ಬೈಸ್ಕೋಬೇಡ್ರಿ ಇಬ್ರು ಸೇರ್ಕೊಂಡು. ಹಾ, <laughs> ಸಾವಿರ ಜನ ಕ್ಯೂ ನಿಲ್ತಾರ ನಿನ್ನ ಮದ್ವೆ ಆಗಕ್ಕೆ? ಹಾ, ಮತ್ತೆ ನವೀನ್ ಏನೋ ಕೇಳ್ದಂತೆ ನೀನು ನನ್ನ ಮದ್ವೆ ಆಗ್ತೀಯಾ ಅಂತನ ಜೊತೆಲಿ ಇಟ್ಕೊಂಡು ಓಡಾಡ್ತಿದ್ದವನ್ನ ಅವನೇ ನಿನ್ನ ಮದ್ವೆ ಆಗಕ್ಕೆ ಒಪ್ಕೊಂಡಿಲ್ಲ. ಅಂತದ್ರಲ್ಲಿ ಸಾವಿರ ಹುಡುಗರು ಎಲ್ಲಿಂದ ಬರ್ಬೇಕು? ಹಾ ಹೇಳು, ಯಾರೋ ಬರ್ಗೆಟ್ಟಿರೋರು ಬರ್ಬೇಕು ಅಷ್ಟೇನೆ ನಿನ್ನಂತವಳ ಮದ್ವೆ ಆಗಕ್ಕೆ. <laughs>
<laughs> ಸರಿಯಾಗಿ ಹೇಳ್ದೆ ರಂಬ. ಅಲ್ಲ, ನವೀನೇ ಮದುವೆ ಆಗಿಲ್ಲ ನಿನ್ನ, ನೀನೊಂಥರ ಚಂಗ್ಲು ಅಂತ ಗೊತ್ತು, ಅದಕ್ಕೆ ಅವನು ನಿನಗೆ ಕೈ ಕೊಟ್ಟೋಗಿದ್ದಾನೆ. ಇರ್ಬೋರದ್ನೆಲ್ಲ ದುಡ್ಡೆಲ್ಲ ಖಾಲಿ ಮಾಡಿ.
ಏಯ್ ಮುಚ್ಕೊಂಡಿರು, ಆ ನವೀನ್ಗೂ ಐತೆ ನಿನಗೂ ಐತೆ, ನೀನೇನ್ ಕಮ್ಮಿ ಅಲ್ಲ. ಸಾಲ ಮಾಡಿಬಿಟ್ಟು ಊರ್ ಬಿಟ್ಟು ಓಡಾಗಿದ್ದಲ್ಲ, ಈಗ ಇವಳು ಕಟ್ಕೊಂಡಿದೀನಿ ಅಂತ ಹೇಳಿ ಮೇರಿ ಬೇಡ. ಆ ಬೆಟ್ಟಿಂಗು ಈ ಬೆಟ್ಟಿಂಗು ಅಂತ ಹೇಳಿ ಬೆಟ್ಟಿಂಗ್ ಆಡ್ಬಿಟ್ಟು ದುಡ್ಡು ಸೋತು ಊರ್ ಬಿಟ್ಟು ಹೋಗಿದ್ದಲ್ಲ, ಅವಾಗೆಲ್ಲೋಗಿತ್ತು ನಿನ್ ಮಾನ ಮರ್ಯಾದೆ ಎಲ್ಲನ? ಊರ್ ಬಿಟ್ಟು ಓಡೋಗಿದ್ದೆ. ನಾನ್ ನಿನ್ ಸಾಲ ತೀರ್ಸಿನಲ್ಲೋ, ಆ ನವೀನ್ ಹತ್ರನೂ 50,000 ಇಸ್ಕೊಂಡಿದ್ದೆ, ನನ್ನ ಹತ್ರ ಸೈನ್ ಹಾಕಿಸ್ಕೊಂಡು ಬಾಂಡ್ ಪೇಪರ್ ಮೇಲೆ. ನಾಚಿಕೆ ಆಗಲ್ವಾ ನಿನ್ಗೆ? ಈಗೇನೋ ಅಲ್ಕಿಸ್ಕೊಂಡು ಬಂದ್ಬಿಟ್ಟ ದೊಡ್ಡದಾಗಿ ಇವಳ ಜೊತೆಗಿದ್ದಾಳೆ ಅಂತ ಮಾತಾಡಕ್ಕೆ.
ನೀನೇನು ಸುಮ್ಮನೆ ಕೊಟ್ಟಿಲ್ಲ ತಗ, ನಾನು ನಿನಗೆ ದುಡ್ಡು ಚೆನ್ನಾಗಿ ಕೊಟ್ಟಿದ್ದೀನಿ. ದುಡ್ಡು ಬರಬೇಕಾದ್ರೆ ಲಕ್ಷ ಲಕ್ಷ ಬರುತ್ತೆ ಅಂತನ ಒಪ್ಪಿ ಮದುವೆ ಆದೆ. ಆ ಚಂದ್ರನಿಂದ ಬಿದ್ದಿದ್ದೆ, ಅವನು ಬಿಟ್ಬಿಟ್ಟು ನನ್ನ ಮದುವೆ ಆದೆ, ಅವನು ಕುಂಟ ಆಗಿದ್ದಾನೆ ಅಂತನ. ನೀನು ನನ್ನ ಯಾಕೆ ಮದುವೆ ಆಗಿದ್ದೆ ಹೇಳು? ಹಾ, ದುಡ್ಡುಗೋಸ್ಕರ. ನನಗೆ 2-2 ಲಕ್ಷ ದುಡ್ಡು ದುಡಿತೀನಿ ಅಂತ ನಾನು ನಿನಗೆ ಆಸೆ ತೋರಿಸಿದ್ನಲ್ಲ, ಹಾ ಆಸೆಯಿಂದ ನೀನು ನನ್ನ ಮದುವೆ ಆಗಿದ್ದು ಅಷ್ಟೇನೆ. ಅಷ್ಟು ಬಿಟ್ರೆ ನೀನು ನನ್ನ ಮೇಲೆ ಏನು ಪ್ರೀತಿ ಇರಲಿಲ್ಲ, ಎಂಥದ್ದು ಇಲ್ಲ. ಹಾ, ನಿಮ್ಮ ಮನೆಗೆ ಒಬ್ಬ ದುಡ್ದಾಕೋ ಗಂಡಸ್ಬೇಕಾಗಿತ್ತು, ಅದಕ್ಕೆ ನಾನು ಚೆನ್ನಾಗಿ ದುಡಿತೀನಿ ಮನೇಲೇನೆ ಕೂತ್ಕೊಂಡು ಅಂತಾನ ಮದುವೆ ಆಗಿದ್ದೆ ಅಷ್ಟೇನೆ. ನಿಂದೇ ನನಗೇನು ಗೊತ್ತಿಲ್ಲ ಅನ್ಕೋಬೇಡ, ಹೋಗು ಹೋಗು. ಹಾ ಡಾರ್ಲಿಂಗ್, ನಾವು ಕಾರಲ್ಲೇ ಹೋಗೋಣ ನಡಿ.
ಏಯ್ ಮುಚ್ಕೊಂಡು ಹೋಗ್ತಾ ಇರಿ, ನನ್ಗೇನಾನ ಸಿಟ್ಟು ಬಂದ್ರೆ ಏನೂ ಇಲ್ಲ, ಏನಾನ ತಕೊಂಡು ಬಡದ್ ಬಿಡ್ತೀನಿ. ಹಾ, ನೀನ್ ಎಂತವನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಆಸ್ತಿ ಐತೆ ಎಲ್ಲ ನನಗೆ ಸಿಗುತ್ತೆ ಅಂತಾನೆ ನೀನು ನನ್ನ ಮದ್ವೆ ಆಗಿದ್ದು. ನೀನೇನೇನು ಸಾಚ ಅಲ್ಲ, ಒಳ್ಳೆ ನಮ್ಮಂಗೆ ಮಾತಾಡ್ಬೇಡ. ಹಾ. ಓ ದಿವ್ಯಾ, ದಿವ್ಯಾ, ಗಂಗಾ ಬಂದ್ಲು ನೋಡು. ಏನ್ ಗಂಗಾ, ನೀನು ದಿವ್ಯನ್ ಜೊತೆ ಪಿಕ್ಚರ್ಗೆ ಹೋಗ್ತಾ ಇದೀಯಾ? ಏ ಗಂಗಾ, ಯಾಕೆ ಇಷ್ಟೊತ್ತು? ಅಯ್ಯೋ, ನಾನು ಅವಾಗಿಂದ ನಾ ಇಲ್ಲೇ ನಿಂತ್ಕೊಂಡು ಕಾಯ್ತಾ ಇದ್ದೀನಿ. ಈ ನಾಯಿಗಳು ಬಂದು ಬಡ್ಕೊಂತ ಇದಾವ ಹಂಗೆ ಬೌ ಬೌ ಅಂತಾನ. ಬಾ ಬೇಗ ಹೋಗೋಣ. ಹಾ. ಅಯ್ಯೋ ದಿವ್ಯಾ, ಏನ್ ಗೊತ್ತಾ, ನಾನು ನಿನ್ ಜೊತೆ ಪಿಕ್ಚರಿಗೆ ಬರಲ್ಲ. ಹಾ, ನೀನ್ ಒಬ್ಳೇ ಹೋಗ್ಬಿಟ್ ಬಾ. ಬರಲ್ವಾ? ಯಾಕೆ, ಏನಾಯ್ತು? ಬರ್ತೀನಿ, ಹೊರಟಿರು, ಇಬ್ರು ಹೋಗೋಣ, ಅಲ್ಲಿರು ರೋಡಲ್ಲಿ ಹೋಗೋಣ ಅಂತ ಹೇಳಿದ್ದಲ್ಲ ದಿವ್ಯಾ, ಈಗ ಯಾಕೆ ಹಿಂಗಂತಿದ್ಯಾ? ಹಾ, ನಾನ್ ನೀನ್ ಬರ್ತೀಯ ಅಂತ ಹೇಳಿ ಪಿಕ್ಚರ್ ಹೊರಟು ಬಂದೆ, ನೀನ್ ನೋಡಿದ್ರೆ ಈಗ ಬರಲ್ಲ ಅಂತ ಹೇಳ್ತಾ ಇದ್ದಿಲ್ಲ. ಸುಮ್ನೆ ಬಾ, ಏನಾಯ್ತು? ಏನ್ರಿ, ನಿನ್ನಂತವಳ ಜೊತೆ ಹೋಗ್ಬಾರ್ದು ಅಂತನ ಅವ್ರ ಮನೇಲಿ ಅವಳ ಗಂಡ ಅತ್ತೆ ಎಲ್ಲ ಉಗ್ದಿರ್ತಾರೆ. ಅವಳ ಜೊತೆ ಯಾಕೆ ಹೋಗ್ತೀಯ ನೀನು, ಅವಳ ಬುದ್ಧಿನೇ ಕಲಿತೀಯ ಅಂತ ಉಗ್ದಿರ್ತಾರೆ ಅಲ್ವಾ ಗಂಗಾ? ಒಳ್ಳೆ ಕೆಲಸನೇ ಮಾಡಿದಾರೆ ಬಿಡು ನಿಮ್ಮ ಮನೆಯವರು. ಹಾ ರಂಬ, ನಿನಗೆ ಬಾಯಿ ಮುಚ್ಕೊಂಡು ನಿಂತ್ಕೊಂಡಿರಕ್ಕೆ ಆಗಲ್ವಾ? ಹಾ, ಮುಚ್ಕೊಂಡು ಹೋಗ್ರಿ ಆ ಕಡೆಗೆ. ನಮ್ಮಿಬ್ರು ತಂಟೆ ಬಂದ್ರೆ ಸುಮ್ನಿರಲ್ಲ ನೋಡು. ನಾನು ಅವಳು ಕೇಳಿದ್ರೆ ನೀನ್ ಯಾಕೆ ಹೇಳ್ತೀಯಾ? ಹಾ ಮದನ್, ನಿನ್ ಹೆಂಡತಿ ಯಾವ ತರ ಮಾತಾಡ್ತಾ ಇದ್ದಾಳೆ, ಅವಳಿಗೆ ಹೇಳಕ್ಕಾಗಲ್ವಾ?
ಹೇಳ್ತೀನಿ ಹೇಳ್ತೀನಿ. ಏ ರಂಬಾ, ಆ ಥರ ಎಲ್ಲ ಮಾತಾಡಬಾರ್ದು, ಸುಮ್ಮನೆ ಇರು. ಅವರಿಬ್ರು ಕ್ಲೋಸ್ ಫ್ರೆಂಡು. ಗಂಗಾ, ನೀನೇನಾದ್ರೂ ಈ ದಿವ್ಯನ್ ಜೊತೆ ಸೇರಿದ್ರೆ ಈ ದಿವ್ಯನ್ಗಾಗೋ ಗತಿನೇ ನಿನಗೂ ಆಗುತ್ತೆ. ಹೋಗು ಹೋಗು, ಸುಮ್ಮನೆ ಇವಳ ಜೊತೆ ಪಿಕ್ಚರ್ಗೆ ಹೋಗ್ಬೇಡ. ಹಾ, ಮನೇಲಿ ಹೋಗಿ ಕೆಲಸ ಮಾಡೋಕೆ ಹೋಗಿ. ಪಾಪ, ನೀನು ಇವಳ ಜೊತೆ ಹೋಗ್ತೀಯ ಅಂತ ಗೊತ್ತಾದ ತಕ್ಷಣ ಬೇಡ ಅಂದೇವ್ರೆ ಅಲ್ವಾ?
ಗಂಗಾ, ಈಗ ನನ್ ಜೊತೆ ಬರ್ತೀಯೋ ಇಲ್ವೋ ಹೇಳು. ಹಾ, ಬರ್ಲೇಬೇಕು ನೀನು ಹೇಳಿದ್ದಕ್ಕಾದ್ರೂ. ಹಾ, ಬಾ ಹೋಗೋಣ.
ಅಯ್ಯೋ ಇಲ್ಲ ಕಣೆ ದಿವ್ಯಾ, ಬರಕ್ಕಾಗಲ್ಲ. ಅದು ಕವಿತನ್ಗೆ ಇವಾಗ 2 ತಿಂಗಳು ಅಲ್ವಾ, 3 ತಿಂಗಳಿಗೇನೋ ಬೀಳುತ್ತಂತೆ. ಏನೋ ಅಡ್ಗೆ ಮಾಡಿಕ್ಬೇಕಂತೆ, ಅವಳಿಗೇನೋ ಸುಸ್ತಾಗ್ತಿದೆಯಂತೆ. ನಮ್ಮ ಅತ್ತೆ ನನ್ನ ಗಂಡ ಎಲ್ಲ ದೇವಸ್ಥಾನಕ್ಕೆ ಹೋಗ್ಯವ್ರೆ, ಮನೆಯಲ್ಲೇ ಇದ್ದು ನೋಡ್ಕೊ ಅಂತ ಆರ್ಡರ್ ಮಾಡುವಾಗವ್ರೆ ನನ್ನ ಗಂಡ, ಎಲ್ಗೂ ಹೋಗ್ಬಾರ್ದು ಅಂತನ. ಅದಕ್ಕೆ ನಾನು ಬರಲ್ಲ, ನೀನೊಬ್ಳೆ ಹೋಗ್ಬಿಟ್ ಬಾ. ಇಲ್ಲ ಯಾರಾದ್ರೂ ನಿನ್ನ ಫ್ರೆಂಡ್ಸ್ ಯಾರಾದ್ರೂ ಇದ್ರೆ ಅವ್ರ ಜೊತೆ ಹೋಗು. ಹಾ ನಾವು ಕಾಂತಾರ ಪಿಕ್ಚರ್ ನೋಡಕ್ಕೆ ಹೋಗ್ತಾ ಇದೀವಿ, ಬೇರೆ ಫ್ರೆಂಡ್ಸ್ ಯಾಕೆ, ನಮ್ ಜೊತೆನೆ ಬರ್ಬೋದು. ಹಾ ನಮ್ ಜೊತೆನೇನೆ ಬಂದು ಪಿಕ್ಚರ್ ನೋಡ್ಕೊಂಡು ಬಾ. ಬಾ ದಿವ್ಯ ಹೋಗೋಣ. ಹಾ ನಿನಗೊಂದು ಟಿಕೆಟ್ ಫ್ರೀಯಾಗಿ ಕೊಡಿಸ್ತೀವಿ, ಬಾ. ನಿನ್ ಜೊತೆ ಪಿಕ್ಚರ್ ನೋಡೋದು ಒಂದೇ, ಹಾ ಸಾಯೋದು ಒಂದೇನೆ, ಮುಚ್ಕೊಂಡು ಹೋಗ್ರಿ. ಹಾ ನಾನ್ ಬರಲ್ಲ ಪಿಕ್ಚರ್ಗೆ, ನಾನು ಒಬ್ಳೆ ಹೋಗ್ತೀನಿ ಹೊರತು ನಿಮ್ ಜೊತೆ ಮಾತ್ರ ಬರಲ್ಲ. ಹಾ ಫ್ರೀಯಾಗಿ ಟಿಕೆಟ್ ಕೊಡ್ತಾನೆ, ಟಿಕೆಟ್ ನೀ ಟಿಕೆಟ್ ಅಲ್ಲ ತಿಂಡಿ ತಿನ್ನಿಸ್ತೀನಿ ಅಂತ ಅಂದ್ರೂ ಬರಲ್ಲ ನಾನು. ಅಯ್ಯೋ ಏನೋ ತಮಾಷೆಗೆ ಹೇಳ್ದೆ ದಿವ್ಯಾ, ನೀನ್ ಬರ್ತೀನಿ ಅಂದ್ರೂ ನಾನ್ ಕರ್ಕೊಂಡು ಹೋಗ್ಬೇಕಲ್ಲ. ಹಾ ರೀ ಬನ್ರಿ ಹೋಗೋಣ, ಎಲ್ರಿಗೂ ನಂತರ ಅದೃಷ್ಟ ಇರ್ಬೇಕಲ್ಲ ಗಂಡನ ಜೊತೆ ಪಿಕ್ಚರ್ ನೋಡೋಕೆ. ಹಾ ಬನ್ನಿ ಬನ್ನಿ, ಪಾಪ ಒಂಟಿಯಾಗೇ ಬರ್ಬೇಕು ಪಿಕ್ಚರ್ ನೋಡಕ್ಕೆ, ಜಂಟಿ ಅಂತೂ ಆಗಕ್ಕಾಗಲ್ಲ ಈ ಜನ್ಮದಲ್ಲಿ.
ಅಯ್ಯೋ ರಂಬ, ಆ ಥರ ಎಲ್ಲ ಇನ್ನೊಬ್ರ ಬಗ್ಗೆ ಮಾತಾಡಬಾರ್ದು. ನಡಿ ನಡಿ. ಹಾಂ, ಅವ್ರು ಹೆಂಗಾದ್ರೂ ಮಾಡ್ಕೊಂಬ್ಲಿ, ನನಗೇನಂತೆ. ಹಾಂ, ನಾವಿಬ್ರು ಹೋಗ್ಬಿಟ್ಟು ಬಾಲ್ಕನಿ ಟಿಕೆಟ್ ತಗೊಳ್ಳೋಣ ಬೇಗ. ಹಾಂ, ಇಲ್ಲಾಂದ್ರೆ ಲೇಟಾಗಿ ಬಂದರೆ ಟಿಕೆಟ್ ಸಿಗಲ್ಲ. ಹಾಂ ನಡಿ ಹೋಗೋಣ.
ಸರಿ ಆಯ್ತು ಬನ್ರಿ. ಬಾಯ್ ದಿವ್ಯಾ, ಬಾಯ್ ಗಂಗಾ. ಏ ಗಂಗಾ, ಈಗ ನನ್ನ ಜೊತೆ ಬತ್ತೀಯೋ ಇಲ್ವೋ ಹೇಳು. ಇಲ್ಲ ದಿವ್ಯಾ, ಬರೋಕ್ಕಾಗಲ್ಲ, ಸಾರಿ ಕಣೆ. ಏನಾದರೂ ನನ್ನ ಗಂಡಗೆ ನಮ್ಮ ಅತ್ತೆಗೆ ಗೊತ್ತಾದ್ರೆ ನನ್ನೇನಿಲ್ಲ, ಸಾಯಿಸ್ಬಿಡ್ತಾನೆ ನನ್ನ ಗಂಡ. ಈಗಲೇ ನನ್ನ ಗಂಡಗಂಗೆ ಉರ್ದೋಗ್ತೈತಿ. ನಾನು ಅಬಾರ್ಷನ್ ಮಾಡಿಸ್ಕೊಂಡ್ರೆ ಅದಕ್ಕೂ ಮಕ್ಕಳಾಗಲ್ಲ ಅಂತ ನಾ ಹೇಳ್ತಾ ಇದ್ದೇನೆ. ಅದಕ್ಕೆ ಬೇಡ ಬೇಡ, ಇನ್ನೊಂದ್ಸಲ ಹೋಗೋಣ ಬಿಡು, ಇಲ್ಲಾಂದ್ರೆ ನೀನೊಬ್ಳೆ ಹೋಗ್ಬಾ. ಏ ಹೋಗೆ ಗಂಗಾ, ಅವ್ರ ಮುಂದೆ ಎಲ್ಲ ಅವಮಾನ ಆಗೋಯ್ತು ನೋಡ್ದ. ನಾನು ಪಿಕ್ಚರ್ ಹೋಗೋಣ ಅಂತೇಳಿ ನಿನಗೆ ಹೇಳಿದ್ರೆ ನೀನು ಈ ತರ ಮಾಡ್ಬಿಟ್ಟಿಯಲ್ಲ. ಏ ಬಿಡಮ್ಮ, ನನಗಂತೂ ತುಂಬಾ ಬೇಜಾರಾಯ್ತು. ಸುಮ್ಮನೆ ಬಾ ಹೋಗೋಣ, ಏನು ಆಗಲ್ಲ. ಕವಿತನೇನು ಅವಳೇನೇನು ಇವಾಗೇನು ಬಾಣ್ತಿಯಲ್ಲ, ಏನ್ ಬಸ್ರಿ ಇನ್ನನ ಮಾಡ್ಕೊಂಡು ತಿಂತಾಳೆ. ಎದ್ದಾಗ ಮಾಡಿಕಿದ್ಯಾ ತಾನೆ ತಗೊಳ್ದ ತಿಂತಾಳೆ. ಬೇಕು ಅಂದ್ರೆ ಮಧ್ಯಾಹ್ನ ನಾವು ಮ್ಯಾಟ್ನಿ ಶೋ ಹೋಗ್ಬಿಟ್ಟು 5 ಗಂಟೆ ಅಷ್ಟೊತ್ತಿಗೆ ಬರೋಣ ಬಾ. ಅವರು ನಿಮ್ ಗಂಡ ನಿಮ್ಮ ಅತ್ತೆ ದೇವಸ್ಥಾನದಿಂದ ಬರೋ ಅಷ್ಟರಲ್ಲಿ. ಇಲ್ಲ ಕಣೆ ದಿವ್ಯ, ಬರೋಕ್ಕಾಗಲ್ಲ, ಸಾರಿ ಬಿಡು, ಇನ್ನೊಂದ್ಸಲ ಹೋಗೋಣ, ಬರ್ತೀನಿ, ಬೇಜಾರು ಮಾಡ್ಕೋಬೇಡ. ಛೇ, ಈ ಗಂಗನ್ ನೆಚ್ಕೊಂಡಿದ್ರೆ ಯಾವುದೂ ಆಗಲ್ಲ. ಈ ರಂಬನು ನನ್ನ ಮದನನು ಊರಿಸ್ತಾ ಇದ್ದಾರೆ. ನಾನು ಆದಷ್ಟು ಬೇಗ ಯಾರನ್ನಾದ್ರೂ ಮದುವೆ ಆಗಬೇಕು. ಮದುವೆ ಆದ್ರೇನೆ ಇವ್ರಿಗೆಲ್ಲರಿಗೂ ನಾನು ಉರ್ಸಕ್ಕಾಗೋದು. ನಾನು ಹಿಂಗೆ ಒಂಟಿ ಆಗಿದ್ರೆ ನಾನು ಹಿಂಗೆ ಆಡ್ಕೊಂಡು ಸಾಯ್ತಾರೆ. ಅಮ್ಮ ಕವಿತಾನು ಇವನ್ ಚಂದ್ರನು ಹಂಗೆ ಆಡ್ತಾರೆ, ಇವೆರಡೂ ಹಂಗೆ ಆಡ್ತಾ ಇದ್ದಾವೆ. ಯಾಕೆ ದಿವ್ಯಾ ಬರಲ್ಲ ಅಂತ ಹೋಗ್ಬಿಟ್ಲಾ? ಬತ್ತೀಯಾ ನಮ್ಮ ಜೊತೆ? ನಿನ್ ಜೊತೆ ನಾನು ಬರಲ್ಲ, ಯಾವ್ದಾದ್ರು ನಾಯಿ ಇದ್ದೆ ಕರ್ಕೊಂಡು ಹೋಗು. ಹಾ ನಿನ್ನಿಂದೆ ಬರುತ್ತೆ. ಎಷ್ಟು ಕೊಬ್ಬು ಈ ದಿವ್ಯನ್ಗೆ. ಆ ಗಂಗಾ ನೋಡಿದ್ರೆ ಇವಳ ಜೊತೆ ಸೇರ್ಕೊಂಡವಳೆ. ಹಾ ಆ ಗಂಗನ್ನು ಹಾಳು ಮಾಡಿರ್ತಾಳೆ ಅವಳೇನಾದ್ರೂ ಇವಳ ಜೊತೆ ಸೇರ್ಕೊಂಡು ಇವಳ ಜೊತೆ ಸುತ್ತಿದ್ರೆ. ಹಾ ಮೊದ್ಲು ಸೂರ್ಯನ್ಗೆ ಹೇಳ್ಬೇಕು ಇವಳ ಜೊತೆ ಬಿಡಬೇಡ ಅಂತನ.
ಹೌದೌದು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.